Hello resellers, dealers, wholesalers, business men, entrepreneurs, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಬ್ಯುಸಿಯಾಗಿದ್ದೀರಾ ದಿವಾಲಿ ಹಬ್ಬ ಸೀಸನ್ಗೆ? ಪರವಾಗಿಲ್ಲ, ಎಲ್ಲರೂ ಪ್ರತಿ ಜಾಗದಲ್ಲಿ ಪ್ರಪಂಚದಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದಾರೆ. ದಿವಾಲಿ ಹಬ್ಬ ಅಂದರೆ, ದಸರಾ ಹಬ್ಬ ಅಂದರೆ ಎಲ್ಲರಿಗೂ ಈ ತಿಂಗಳು ಬಂದು ತುಂಬ ಬ್ಯುಸಿ ತಿಂಗಳು ಇಲ್ವಾ? ಸೊ ಇವತ್ತು ನಾನು ನಿಮಗೋಸ್ಕರ ಈ ದಸರಾ ದಿವಾಲಿ ಸೆಲೆಬ್ರೇಷನ್ಸ್ಗೋಸ್ಕರ ತಿರ್ಗಾ ಹೊಸ ಕಲೆಕ್ಷನ್ಸ್ ತಂದಿದ್ದೀನಿ. ಕಾಟನ್ ಸಿಲ್ಕ್ ವೆರೈಟೀಸ್ ₹800 ಒಳಗಡೆ, ₹1000, 1100 ಅಂತ, 1100 ಒಳಗಡೆ ನೀವು ಈ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಅಪ್ರಾಕ್ಸಿಮೇಟ್ ಪ್ರೈಸ್ ಹೇಳಿದ್ದೀನಿ, ಆಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ಶಾಟ್ ತಗೊಳ್ಳಿ, ಕಾಲ್ ಮಾಡಿ. ರೀಸೆಲ್ಲರ್ ಆಗಬೇಕು, ಡೀಲರ್ ಆಗಬೇಕು, ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು, ಹೊಸ ಕಲೆಕ್ಷನ್ಸ್ ಬೇಕು, ಇಲ್ಲ ಗಿಫ್ಟಿಂಗ್, ಶೇರಿಂಗ್, ಒಕೇಶನ್ಸ್, ಟ್ರೆಡಿಷನ್ ಬೇಸಲ್ಲಿ ಕೊಡಬೇಕು ಅನ್ನೋರು ನೀವು ವಿಸಿಟ್ ಮಾಡ್ಬೋದು. ಕುಟುಂಬದಲ್ಲಿ ಎಲ್ಲರೂ ಒಂದೇ ಥರ ಹಾಕಿದ್ರೆ ತುಂಬ ಇಷ್ಟ, ಸಂತೋಷ ಅಲ್ವಾ? ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕಲೆಕ್ಷನ್ಸ್ನ ನೀವು ಮನೆಯಿಂದ ಕೂತ್ಕೊಂಡು, COD PAN India ಇದೆ ಅವೈಲೇಬಲ್. ಸೊ ಆ್ಯಂಡ್ ನೀವು ಯಾವ ಲೊಕೇಶನಲ್ಲಿ ಇದ್ರೂ ನಿಮಗೆ ಬಂದ್ಬಿಡುತ್ತೆ ಕಲೆಕ್ಷನ್ಸು. ಜಸ್ಟ್ ವಾಟ್ಸಪ್ ತಗೊಳ್ಳಿ, ವಿಡಿಯೋ ಕಾಲಿಂಗ್ ಮಾಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ದಿನ ರೋಜು ಈವ್ನಿಂಗಲ್ಲಿ ನಿಮಗೆ ವೀಡಿಯೋಸ್ ಅಪ್ಲೋಡ್ ಆಗುತ್ತೆ. ಸೊ ಬನ್ನಿ ನೋಡೋಣ ಕಲೆಕ್ಷನ್ಸ್. ಸೊ ಎಕ್ಸ್ಕ್ಲೂಸಿವ್ ವೆರೈಟೀಸ್ ಬೇಕು ಅನ್ನೋರ್ಗೆ ರಿಚ್ ಲುಕ್ ವೆರೈಟೀಸ್ ಕಲೆಕ್ಷನ್ಸಲ್ಲಿ ನಮ್ಮ ಹತ್ರ ಬ್ಯೂಟಿಫುಲ್ ಕಲೆಕ್ಷನ್ಸ್, ಬನ್ನಿ ನೋಡೋಣ. Cream colour matte look finishing ಅಲ್ಲಿದೆ. ಸೊ 4 ಡಿಸೈನ್ಸ್ ತಂದಿದ್ದೀನಿ, colour charts with. So first pattern Aarti Ridhima cotton. Aarti Ridhima cotton ಇದು actually patola base varieties of sarees. 1 2 3 4 5 colours ಇದೆ, ಇಂಡೆಕ್ಸ್ ಪೇಜು ಇದೆ. ಸೊ ಬನ್ನಿ ಮರೂನ್ ಕಲರ್ ತೋರಿಸ್ತೀನಿ. ಸೇಮ್ ಸ್ಯಾರಿ, ಸೇಮ್ ಮರೂನ್ ನಾನು ಇವಾಗ ತೋರಿಸ್ತೀನಿ ನಿಮಗೆ ಈ pattern of saree. This is a saree. ಈ ಥರ ಪಟೋಲಾ ಪಲ್ಲು ಸರಿಗೆ ಬಂದ್ಬಿಡುತ್ತೆ ಈ ಸ್ಯಾರಿದಲ್ಲಿ. ಆರ್ತಿ ರಿಧಿಮಾ ಕಾಟನ್. ಸೊ ಇದರಲ್ಲಿ colour charts. So purple, bottle green, magenta and Rama green. Aarti Ridhima cotton. Aarti Ridhima cotton ಅಂತ ಈ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಕಲೆಕ್ಷನ್ಸ್ ನಿಮಗೆ ನಾರಾಯಣ ಪಟ್ಟು ಬೇಸ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಬಂದ್ಬಿಡುತ್ತೆ. ಆನಿಯನ್ ಪಿಂಕ್, ಡಾರ್ಕ್ ಆನಿಯನ್ ಪಿಂಕ್ಗೆ ಬ್ಯೂಟಿಫುಲ್ ಸಾರಿ ಕಲೆಕ್ಷನ್ಸ್ ಇದು. ಸೊ ಇದರಲ್ಲಿನೂ ನಿಮಗೆ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ, ವೆರೈಟೀಸ್ ನೀವು ನೋಡ್ಬೋದು ಇದರಲ್ಲಿ. ಸೊ ಈ ಪ್ಯಾಟರ್ನ್ ನೀವು ಬೇಕು ಅನ್ನೋರು ಇಲ್ಲಿ ನೋಡಿ. ಸೊ ಕಾನ್ಸೆಪ್ಟ್ಸ್ ಇಲ್ಲಿ ನೋಡಿ. ಸೊ ಈ ಥರ ಪ್ಯಾಟರ್ನ್ ಆಫ್ ವೆರೈಟೀಸ್. ಸೊ ಈ ಕಲೆಕ್ಷನ್ಸ್ ಅಲ್ಲಿ ನಿಮಗೆ ಬೇಕು ಅನ್ನೋರಿಗೆ beautiful saree, Sanju cotton, Sanju cotton sarees. Colour charts, grey with mud black, pista green with Rama green, Dark green with matte black, peach color with light maroon and light pista green with light green. So ಈ ಎಲ್ಲ ಕಲರ್ಸ್ ನಿಮಗೆ ಡಾರ್ಕ್ ಕಲರ್ ಚಾರ್ಟ್ಸ್ ಬಂದ್ಬಿಡುತ್ತೆ. ಸೊ ಪ್ರತಿಯೊಂದು ಸ್ಯಾರಿದಲ್ಲಿ ನಿಮ್ಗೆ ಈ ಥರ 6 6 colours, 5 colours, 4 colours ನಾನು ತೋರಿಸ್ತಾ ಇದ್ದೀನಿ. ಇದು ದೊಡ್ಡ ಬುಟ್ಟ ಫ್ಲಾರಲ್ ಬೇಸಲ್ಲಿ ನೋಡಿದ್ವಿ. ಇವಾಗ ಸ್ಮಾಲ್ ಬುಟ್ಟ ಫ್ಲಾರಲ್ ವೀವಿಂಗ್ ವರ್ಕ್ ಸ್ಯಾರೀಸ್ ಅಲ್ಲಿ ನೋಡೋಣ. Ocean blue colour with weaving cotton silk varieties ಅಲ್ಲಿ. ಸೊ ಓಷಿಯನ್ ಬ್ಲೂ ಕಲರ್ ಬೇಸ್ಡ್ ಅಲ್ಲಿ ಈ ಕಲೆಕ್ಷನ್ಸ್ ನೀವು ನೋಡ್ಬೋದು. ಇಲ್ಲಿ ನೋಡಿ, ಮೆಜಂತಾ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಹೈಲೈಟೆಡ್. ಸೊ ಪ್ರತಿ ದಿನ ಕಾಟನ್ ಸಿಲ್ಕ್ ಅಲ್ಲಿನೂ ಸಿಲ್ಕ್ ರೇಂಜ್ ಅಲ್ಲಿನೂ ಬಾಕ್ಸ್ ಕಲೆಕ್ಷನ್ಸ್ ಅಂದ್ರೆ ಮ್ಯಾಟ್ ಆಗಿ ಕ್ಲಾಸಿ ಆಗಿರುತ್ತೆ ಈ ಸ್ಯಾರಿ. ಸೊ ಇದು ಬಂದು Bhanumati cotton sarees. So code ಇದೆ ನೋಡಿ. So Bhanumati cotton sarees colour charts ನೋಡೋಣ. ಪಿಸ್ತಾ ಗ್ರೀನ್ ಇದೆ, pista green, light grey, rose milk, yellow, cream colour. ಇದು ಬಂದ್ಬಿಟ್ಟು ಓಷನ್ ಬ್ಲೂ. ಸೊ ಇವಾಗ ಭಾನುಮತಿ ಕಾಟನ್ ಅಂತ ನಾವು ನೋಡಿದ್ವಿ. ನೆಕ್ಸ್ಟ್ ಕಲರ್ ಶಾಲ್ ಬೇಸ್ಡ್ ಅಲ್ಲಿ ಬಂದ್ಬಿಡುತ್ತೆ, ತುಂಬಾ ಚೆನ್ನಾಗಿದೆ ಸ್ಯಾರಿ. ಇಲ್ಲಿ ನೋಡಿ, ಶಾಲ್ ಬೇಸ್ಡ್ ಅಲ್ಲಿ ಹಾರ್ಟ್ ಬೇಸ್ ವೀವಿಂಗ್ ಕೊಟ್ಟಿದ್ದಾರೆ. ಈ ಬೇಸ್ಡ್ ಅಲ್ಲಿ ಬೇಕು ಅನ್ನೋರ್ಗೆ. So beautiful sari, lovely. So ಈ ಪ್ಯಾಟರ್ನ್ ಅಲ್ಲಿ ನೋಡೋಣ colour charts. Rama green, kesar colour, dark navy blue, magenta and light shade. So ಇದು ಬಂದ್ಬಿಟ್ಟು ಕ್ರೀಮ್ ಕಾಟನ್, ಎಕ್ಸಾಕ್ಟ್ಲಿ ಶಾಲ್ ಆಗಿರುತ್ತೆ ಸ್ಯಾರಿ. ಸೊ ಈ ಎಲ್ಲ ಕಲೆಕ್ಷನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಪ್ರತಿಯೊಂದು ಸ್ಯಾರಿ ನಮ್ಮ ಹತ್ರ ನಾವು ಕೊಟ್ಟಿರೋ ಸ್ಯಾರೀಸ್ ಎಲ್ಲ ಈ ಥರ sarees creamish pattern matte look varieties 800 ರೂಪಾಯಿನಿಂದ 1100 ರೂಪಾಯಿ ಒಳಗಡೆ ನಾನು ತೋರಿಸಿದ್ದೀನಿ. ಆ್ಯಂಡ್ ಬಾಕ್ಸ್ ಕಲೆಕ್ಷನ್ಸ್ ಈ ಥರ ಪ್ರತಿಯೊಂದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಬಾಕ್ಸ್ ಡಿಸೈನ್ಸಸ್ ಇದೆ. ಸೊ ಆ್ಯಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ಶಾಟ್ ತಗೊಳ್ಳಿ. ಸೊ ದಿವಾಲಿ ಹಬ್ಬ ಸೀಸನ್ಗೆ ವೆರೈಟೀಸ್ ಎಲ್ಲ ಬಾಕ್ಸ್ ಪ್ಯಾಕಿಂಗಲ್ಲಿ ವಿತ್ ನಿಮಗೆ ಬ್ಯೂಟಿಫುಲ್ ಕಲೆಕ್ಷನ್ಸ್. ಇಲ್ಲಿ ಪ್ರತಿಯೊಂದು ಬಾಕ್ಸಸ್ ನೀವು ನೋಡ್ಬೋದು. ಸೊ ಒಂದೊಂದಕ್ಕೆ ನಿಮಗೆ ಕಲರ್ಸ್ ಇರಲಿ, ಡಿಸೈನ್ಸ್ ಇರಲಿ, ವೆರೈಟೀಸ್ ಇರಲಿ. ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ರೀಸೆಲ್ಲರ್ಸ್ಗೆ, ಡೀಲರ್ಸ್ಗೆ ಆ್ಯಂಡ್ ಮದುವೆ ಇರಲಿ, ಎಂಗೇಜ್ಮೆಂಟ್ಸ್ ಇರಲಿ, ಬೇಬಿ ಶವರ್ ಇರಲಿ, ಎಲ್ಲದಕ್ಕೆ ನಿಮಗೆ ಕೊಡಬೇಕು ಅನ್ನೋರು ಬರ್ಬೋದು. ಸೊ ಕೇಸರಿಯಾದಲ್ಲಿ ಸಿಂಗಲ್ ಪೀಸ್ ಡೀಲ್ ಮಾಡೋದಿಲ್ಲ, ಸೆಟ್ ಟು ಸೆಟ್. ಸೊ ನೀವು ಒಬ್ಬರು ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನ ವಿಸಿಟ್ ಮಾಡಿ. Millennium Textile Building 1, first floor, morning 9:30 to 8:30 shop ಇರುತ್ತೆ. ಬಂದರೆ ರಿಸೆಪ್ಷನಲ್ಲಿ ಭೇಟಿ ಮಾಡಿ. ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಪ್ರೊವೈಡ್ ಮಾಡ್ತಾರೆ. ಪ್ರತಿಯೊಂದು ಲ್ಯಾಂಗ್ವೇಜಸ್ ಮಾತಾಡೋಕ್ಕೆ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ಕ್ವಾಲಿಟಿ ಡೌಟ್ ಇಲ್ಲ, ಕ್ವಾಂಟಿಟಿ ಡೌಟ್ ಇಲ್ಲ. So pan India COD options ಇದೆ. World wide Indian currency amount ನೀವು ಅಡ್ವಾನ್ಸ್ 1 ಲಕ್ಷಕ್ಕೆ ಪೇಮೆಂಟ್ ಮಾಡಿಬಿಟ್ಟು ಮಿಕ್ಸ್ ಪರ್ಚೇಸ್ ಮಾಡ್ಕೋಬೋದು.
Boutique, home base business shop, showroom ಎಲ್ಲನೂ ನೀವು ಪ್ಲಾನ್ ಮಾಡ್ಬೋದು ಫ್ರೆಂಡ್ಲಿ ಬಜೆಟಲ್ಲಿ. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ಸೂರತಲ್ಲಿದೆ. ಡೈಮಂಡ್ ಸಿಟಿ ಅಂದರೆ ಎಲ್ಲರಿಗೂ ಗೊತ್ತು ಸೂರತ್ ಅಂತ. ಸೊ ಬಟ್ಟೆಗೂ ಅಷ್ಟು ಫೇಮಸ್ಸು. ಸೊ ಸಾಗರ ಸಮುದ್ರ ನೋಡಬೇಕು ಅನ್ನೋರು ವಿಸಿಟ್ ಮಾಡಲೇಬೇಕು. ಸೊ ಹೋಪ್ ಈ ಕಲೆಕ್ಷನ್ಸ್ ಎಂಜಾಯ್ ಮಾಡಿದ್ರೆ ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಈ ದಿವಾಲಿ ಹಬ್ಬಗೆ ಕಸ್ಟಮರ್ ಸ್ಯಾಟಿಸ್ಫೈ ಮಾಡೋಕ್ಕೆ ಸೆಲ್ಲಿಂಗಲ್ಲಿನೂ ನೀವು ಪ್ರಾಫಿಟ್ನ ನೋಡ್ಬೋದು. So keep supporting channel, link ಎಲ್ಲರ ಹತ್ರನೂ ಶೇರ್ ಮಾಡ್ತಾ ಇರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ ಟೇಕ್ ಕೇರ್, ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।